ಆ ಮಾತಿಗೆ ಚಂದನಾಳಿಗೆ ತುಂಬ ಕೋಪ ಬರುತ್ತೆ. ಒಂದು ಕಡೆ ವಿರಾಟ್ ಆ ನಿಜ ಏನು ಅಂತ ಹೇಳ್ತಿಲ್ಲ, ಇನ್ನೊಂದು ಕಡೆ ತನ್ನ ಡ್ಯಾಡ್ ಜೊತೆ ಕೂಡ ಭೇಟಿ ಆಗೋದಕ್ಕೆ ಬಿಡ್ತಿಲ್ಲ. ಅದಕ್ಕೆ ಅವಳು ಕೋಪ ಹೇಗೆ ತೋರಿಸ್ಬೇಕಂತ ತಿಳಿದೆ, ವಿರಾಟ್ ಅವರೇ, ನನ್ನ ಡ್ಯಾಡ್ನ ನಾನು ಬಿಡೋದಿಲ್ಲ, ಅವ್ರ ಜೊತೆ ಮಾತಾಡೋದನ್ನು ನಿಜಕ್ಕೂ ನಿಲ್ಲಿಸೋದಿಲ್ಲ. ಈ ವಿಷಯದಲ್ಲಿ ನೀವು ನನ್ನನ್ನು ತಡೆಯೋದಕ್ಕಾಗೋದಿಲ್ಲ ಮತ್ತು ನೀವು ಹೀಗೆ ಒಬ್ಬ ರಾಕ್ಷಸನಂತೆ ಬಿಹೇವ್ ಮಾಡೋದನ್ನು ನಿಲ್ಲಿಸಿ. ನೀವು ಹೀಗೆ ನನ್ನ ಜೊತೆ ಬಿಹೇವ್ ಮಾಡಿದ್ರೆ ನಾನು ನಿಮ್ಮ ಜೊತೆ ಇರೋದಕ್ಕಾಗೋದಿಲ್ಲ, ಹೋಗ್ಬಿಡ್ತೀನಿ ಇಲ್ಲಿಂದ ಅಂತ ಹೇಳ್ತಿದ್ದ ಚಂದನಾಳ ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡೆದ ಕೂಡಲೇ ಕೆಳಗೆ ಬಿದ್ದು ಹೋಗ್ತಾಳೆ ಚಂದನ. ಕೆನ್ನೆ ಮೇಲೆ ಕೈ ಇಟ್ಕೊಂಡು ವಿರಾಟ್ನ ಕಡೆ ನೋಡ್ತಾಳೆ. ಚಂದನಾಳಿಗೆ ನೋವಾಯಿತು ಅಂತ ಅನಿಸಿ ಆ ಅಂತ ಹೇಳ್ತಾಳೆ. ಕೆಲವು ಕ್ಷಣಗಳು ಅವಳ ಕಡೆ ನೋಡಿದ ಮೇಲೆ ಡ್ರಾಯಿಂದ ಆಯಿಂಟ್ಮೆಂಟ್ ತೆಗೆದುಕೊಂಡು ಬಂದು ಕೆನ್ನೆ ಮೇಲೆ ಹಚ್ತಾನೆ. ಆನಂತರ ಅವಳು ಸೊಂಟ ಹಿಡಿದು ಬೆಡ್ ಮೇಲೆ ಮಲಗಿಸಿ ಅವಳ ಎದೆ ಮೇಲೆ ತಲೆ ಇಟ್ಕೊಂಡು ಅವಳ ಹೇರ್ ಸರಿ ಮಾಡ್ತಾ, ನೆಕ್ಸ್ಟ್ ಟೈಮ್ ನಿನ್ನ ಬಾಯಿಂದ ನನಗೆ ದೂರ ಹೋಗೋ ಮಾತು ಬರಬಾರ್ದು ಸ್ವೀಟಾರ್ಟ್, ಇಲ್ಲದಿದ್ದರೆ ನೀನು ನನ್ನ ಕೋಪ ನಿಜಕ್ಕೂ ತಡ್ಕೊಳಕ್ಕಾಗೋದಿಲ್ಲ. ಸೊ ನೀನಂಥ ತಪ್ಪು ನಿಜಕ್ಕೂ ಮಾಡಬೇಡ ಅಂತ ಬೇಸ್ ವಾಯ್ಸ್ನೊಂದಿಗೆ ವಿರಾಟ್ ಹೇಳಿದ ಕೂಡಲೇ ಭಯದಿಂದ ನಡುಗಿ ಹೋಗ್ತಾಳೆ ಚಂದನ. ಅವಳ ಹಣೆ ಮೇಲೆ ಮುತ್ಕೊಟ್ಟು ಮಲಗು ಸ್ವೀಟಾರ್ಟ್ ಅಂತ ಹೇಳ್ತಾನೆ. ತಕ್ಷಣ ಕಣ್ಣು ಮುಚ್ಚಿಬಿಡ್ತಾಳೆ ಚಂದನ. ಡ್ಯಾನ್ಸ್ ಮಾಡಿ ಸ್ವಲ್ಪ ಮೊದಲು ಕಿರ್ಚಿಕೊಂಡು ತುಂಬ ಸುಸ್ತಾಗಿದ್ರಿಂದ ತಕ್ಷಣ ನಿದ್ರೆಗೆ ಜಾರ್ಬಿಡ್ತಾಳೆ. ಅವಳು ಮಲಗಿದ ಮೇಲೆ ಇನ್ನೂ ಗಟ್ಟಿಯಾಗ್ತಾನೆ ಹಿಡಿತ ಬಿಗಿಗೊಳಿಸಿ, ನನ್ನಿಂದ ನಿನ್ನನ್ನು ನಾನು ದೂರ ನಿಜಕ್ಕೂ ಹೋಗೋದಕ್ಕೆ ಬಿಡೋದಿಲ್ಲ, ನೆವರ್ ಸ್ವೀಟಾರ್ಟ್ ನೆವರ್ ಅಂತ ಕಣ್ಮುಚ್ಕೊಳ್ತಾನೆ ವಿರಾಟ್. ಅವಳ ತುಟಿಗಳ ಕೊನೆಯಿಂದ ರಕ್ತ ಕೂಡ ಸೋರ್ತಾ ಇರುತ್ತೆ. ಮಂಡಿಗಳ ಮೇಲೆ ಕೂತು ಚಂದನಾಳ ಕೂದಲು ಹಿಡಿದು ತನ್ನ ಹತ್ರ ಕೆಳೆದು, ನನ್ನನ್ನು ಬಿಟ್ಟು ಹೋಗೋ ಆಲೋಚನೆ ನಿನ್ನ ಮೈಂಡ್ನಿಂದ ತೆಗೆದುಹಾಕು ಸ್ವೀಟಾರ್ಟ್, ಇಲ್ದಿದ್ರೆ ನಂತರ ತುಂಬ ರಿಗ್ರೆಟ್ ಫೀಲ್ ಆಗ್ತೀಯಾ ಅಂತ ಅವಳ ಕಣ್ಣುಗಳಲ್ಲಿ ಸ್ವಲ್ಪ ಹೊತ್ತು ನೋಡಿದ ಮೇಲೆ ಅವಳನ್ನ ಎತ್ಕೊಂಡು ಬೇರೆ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಆ ರೂಮ್ನ ಬೆಡ್ ಮೇಲೆ ಚಂದನಳನ್ನು ಕೂರಿಸ್ತಾನೆ. ಏನೂ ಮಾತಾಡದೆ ಸೈಲೆಂಟ್ ಆಗಿರ್ತಾಳೆ ಚಂದನ. ಯಾಕಂದರೆ ತುಂಬ ದಿನಗಳ ನಂತರ ಇವತ್ತು ಮತ್ತೆ ಅವನನ್ನು ನೋಡಿದಾಗ ಅವಳಿಗೆ ಭಯ ಆಗುತ್ತೆ. ಚಂದನಾಳನ್ನು ಅಲ್ಲಿ ಬಿಟ್ಟು ರೂಮಿಗೆ ಹೋಗಿ ತಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಚಂದನಾಳಿಗಾಗಿ ನೈಟ್ ಡ್ರೆಸ್ ತೆಗೆದುಕೊಂಡು ಬರ್ತಾನೆ. ಸೈಲೆಂಟಾಗಿ ಬೆಡ್ ಮೇಲೆ ಕುಳಿತಿರೋ ಚಂದನಾಳ ಕಡೆ ನೋಡಿ ಅವಳ ಡ್ರೆಸ್ ಚೇಂಜ್ ಮಾಡ್ತಾನೆ. ಆನಂತರ ಅವಳ ಕೆನ್ನೆ ಮೇಲೆ ನೋಡ್ತಾನೆ. ಉಬ್ಬಿ ಹೋದ ಕೆನ್ನೆ ನೋಡಿ ಕೈಯಿಂದನೇ ಒರೆಸ್ತಾನೆ. ಮಾರ್ನಿಂಗ್ ಕಣ್ತೆದ್ದ ವಿರಾಟ್ ತನ್ನ ಪಕ್ಕದಲ್ಲಿ ಚಂದನ ಇಲ್ಲದಿರೋದ್ರಿಂದ ಹಿಂದಕ್ಕೆ ತಿರುಗಿ ನೋಡ್ತಾನೆ. ಡ್ರೆಸ್ಸಿಂಗ್ ಟೇಬಲ್ ಹತ್ರ ರೆಡಿ ಆಗ್ತಿರ್ತಾಳೆ ಚಂದನ. ಒಂದು ಸಾರಿ ಅವಳನ್ನ ಮೇಲಿಂದ ಕೆಳಗೆ ನೋಡ್ತಾನೆ. ಪೀಚ್ ಕಲರ್ ಡ್ರೆಸ್ ಹಾಕ್ಕೊಂಡು ಹೇರ್ ಸೆಟ್ ಮಾಡ್ಕೊಳ್ತಾ ಇರ್ತಾಳೆ. ಅವಳನ್ನು ಅಲ್ಲಿ ನೋಡಿ ಕಣ್ಣು ಮುಚ್ಕೊಳ್ತಾನೆ. ನಿನ್ನೆ ನೈಟ್ ಚಂದನಾಳನ್ನು ಹೊಡೆದ ವಿಷಯ ನೆನಪಾದ ಕೂಡಲೇ, ಉಹ್, ನನ್ನ ಕೋಪನ ಯಾಕೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ, ನಿಜಕ್ಕೂ ಯಾಕೆ ಹೊಡೆದೆ ಅಂತ ಅಂದ್ಕೊಂಡು ಬೆಡ್ ಇಳಿದು ಚಂದನಾಳ ಹತ್ರ ಹೋಗ್ತಾನೆ. ಮಿರರ್ನಿಂದ ವಿರಾಟ್ನ ಕಡೆ ನೋಡ್ತಾಳೆ. ಏನೂ ಮಾತಾಡದೆ ಅವನನ್ನು ಇಗ್ನೋರ್ ಮಾಡ್ತಾ ಸೈಡ್ನಿಂದ ಹೋಗ್ಬಿಡ್ತಾಳೆ. ಆ ತಕ್ಷಣವೇ ಅವಳ ಕೈ ಹಿಡ್ಕೊಂಡು ನಿಲ್ಲಿಸ್ತಾನೆ.
ಗಟ್ಟಿಯಾಗಿ ಉಸಿರು ತಗೊಂಡು ಹಿಂದಕ್ಕೆ ತಿರುಗಿ ನೋಡ್ತಾಳೆ ಚಂದನ, ಕೋಪವಾಗಿ ಅವನ ಕಡೆ ನೋಡ್ತಾ. ಏನಾಯಿತು, ಯಾಕೆ ನನ್ನ ಕೈ ಹಿಡ್ಕೊಂಡ್ರಿ, ಮತ್ತೆ ಹೊಡಿತೀರಾ ಅಂತ ಚಂದನ ಕೇಳಿದ ಕೂಡಲೇ ಅವಳ ಕೈ ಬಿಟ್ಟುಬಿಡ್ತಾನೆ ವಿರಾಟ್. ವಿರಾಟ್ಗೆ ಹತ್ತಿರವಾಗಿ ಅವನ ಕಣ್ಣುಗಳಲ್ಲಿ ನೋಡ್ತಾ, ಯಾಕೆ ಹೀಗೆ ಮಾಡ್ತಿದ್ದೀರಾ ನೀವು? ನೀವು ನನ್ನನ್ನು ಲವ್ ಮಾಡ್ತಿದ್ದೀರಿ, ಆ ವಿಷಯ ನನಗೆ ಗೊತ್ತು. ಹಾಗಂತ ನನ್ನ ಹೊಡೆಯುವಷ್ಟು ರೈಟ್ಸ್ ನಿಮಗಿಲ್ಲ. ನೀವು ಮೊದಲು ಕೂಡ ಹೀಗೆ ಹಲವು ಬಾರಿ ನನ್ನ ಮೇಲೆ ಕೈ ಮಾಡಿದ್ದೀರಿ, ಆದರೂ ಕೂಡ ನಾನು ನಿಮ್ಮನ್ನು ಪ್ರೀತಿಸಿದೆ. ಆದರೆ ಅದರ ಅರ್ಥ ನೀವು ನನ್ನ ಜೊತೆ ಮಾಡಿದ ಬಿಹೇವಿಯರನ್ನು ನಾನು ಮರೆತುಬಿಟ್ಟಿದ್ದೀನಿ ಅಂತಲ್ಲ. ನಿಮ್ಮ ಪ್ರೀತಿಯಿಂದ ನಾನು ನೀವು ನನ್ನೊಂದಿಗೆ ಮಾಡಿದ ಬಿಹೇವಿಯರನ್ನು ಸ್ವಲ್ಪ ಸ್ವಲ್ಪವಾಗಿ ಮರೀತಿದ್ದೆ, ಆದರೆ ನೀವು ಮತ್ತೆ ಅಂತ ಹೇಳ್ತಿದ್ದ ಚಂದನಾಳ ಗಂಟಲಿನ ವ್ಯತ್ಯಾಸವನ್ನು ಗಮನಿಸಿ ಅವಳ ಕಡೆ ನೋಡ್ತಾನೆ. ತುಂಬ ಕೂಲಾಗಿ ಅವಳ ಕಣ್ಣುಗಳಲ್ಲಿ ನೋಡ್ತಿರ್ತಾನೆ ವಿರಾಟ್. ಅವಳ ಕಣ್ಣುಗಳಲ್ಲಿ ಪ್ರೀತಿ, ಕೋಪ ಎರಡೂ ಕೂಡ ಕಾಣಿಸ್ತಿರುತ್ತೆ. ಆ ತಕ್ಷಣವೇ ಅವಳ ಕೆನ್ನೆ ಮೇಲೆ ಕೈ ಇಟ್ಟು I'm sorry sweetheart ಅಂತ ಹೇಳ್ತಾನೆ ವಿರಾಟ್. ಅವನ ಕೈಯನ್ನು ತಳ್ಳಿ I don't need your sorry ಅಂತ ಅಲ್ಲಿಂದ ಹೋಗ್ಬಿಡ್ತಾಳೆ ಚಂದನ. ಆಫೀಸ್ನಲ್ಲಿ ವರ್ಕ್ ಮಾಡಬೇಕು ಅಂತ ಅನ್ನಿಸ್ದೆ ಏನೋ ಯೋಚಿಸ್ತಿರ್ತಾನೆ ವಿರಾಟ್. ಆಗಲೇ ಎರಡು ಕಾಫಿ ಕಪ್ಸ್ ತೆಗೆದುಕೊಂಡು ಕ್ಯಾಬಿನ್ ಒಳಗೆ ಬರ್ತಾನೆ ನಿಖಿಲ್. ವಿರಾಟ್ನ ಟೇಬಲ್ ಮೇಲೆ ಕಾಫಿ ಕಪ್ ಇಟ್ಟು, ಏನಾಯಿತು ನಿನ್ನೆ ನೈಟ್ ಅಂತ ಕೇಳ್ತಾನೆ ನಿಖಿಲ್. ನಿನ್ನೆ ಚಂದನ ಹೋಗಿ ಆ ಮಹಾದೇವನ ಭೇಟಿಯಾದ್ಲು, ಹಗ್ಗು ಕೂಡ ಮಾಡಿಕೊಂಡ್ಳು. ಹಾಗೆ ಮಾಡಿದ್ದಕ್ಕೆ ನೀನು ಚಂದನಾಳಿಗೆ ಏನಾದರೂ ಹೇಳಿದ್ಯಾ? ನಿಖಿಲ್ನ ಕಡೆ ನೋಡ್ತಾ I can't control my anger ಅಂತ ಹೇಳ್ತಾನೆ ವಿರಾಟ್. ಉಫ್ ಅಂತ ಗಾಳಿ ಊದಿ, ನೀನು ನಿನ್ನ ಆ್ಯಂಗರನ್ನು ಕಂಟ್ರೋಲ್ ಮಾಡ್ಕೋಬೇಕು ವಿರಾಟ್. ಯಾರಿಗಾಗಲ್ದಿದ್ರು ಅಟ್ಲೀಸ್ಟ್ ಚಂದನಾಳಿಗಾದರೂ ಟ್ರೈ ಮಾಡು, because she can't handle that. ನಿಖಿಲ್ನ ಮಾತಿಗೆ ಸೈಲೆಂಟ್ ಆಗಿರ್ತಾನೆ ವಿರಾಟ್. ಆ ನಂತರ ತನ್ನ ರೂಮ್ನಲ್ಲಿ ನಡೆದದ್ದನ್ನು ನೆನಪಿಸ್ಕೊತಾನೆ. Chandana I don't need your sorry ಅಂತ ಅಲ್ಲಿಂದ ಹೋಗ್ಬಿಟ್ಟಿರ್ತಾಳೆ. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ತನ್ನ ಕೈಯನ್ನು ಗೋಡೆಗೆ ಹೊಡಿತಾನೆ ವಿರಾಟ್. ಈಗ ಅವನ ಕಣ್ಣುಗಳಲ್ಲಿ ಕೋಪ ಸ್ಪಷ್ಟವಾಗಿ ಕಾಣಿಸುತ್ತೆ. ಕಣ್ಣು ಮುಚ್ಚಿಕೊಂಡು ತೆರೆದು ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಕೆಳಗೆ ಬಂದಿರ್ತಾನೆ. ಅಲ್ಲಿ ಚಂದನ ಕಾಣಿಸ್ತಿರೋದ್ರಿಂದ ಯಾರಿಗೋ ಕಾಲ್ ಮಾಡಿ ಎಕ್ಸ್ಟ್ರಾ ಕೇರ್ಫುಲ್ ಆಗಿರಿ ನನ್ನ ಚಂದನಾಳ ವಿಷಯದಲ್ಲಿ ಅಂತ ಕಾಲ್ ಕಟ್ ಮಾಡಿ ಬ್ರೇಕ್ಫಾಸ್ಟ್ ಕೂಡ ಮಾಡದೆ ಆಫೀಸಿಗೆ ಹೋಗ್ಬಿಟ್ಟಿರ್ತಾನೆ. ಆಗ ನಿಖಿಲ್ ಬಂದು, ಪಾರ್ಟಿಯಲ್ಲಿ ಏನಾಯಿತು, ನೀನು ಹೋದ್ಮೇಲೆ ನಾನು ಕೂಡ ತನುಜಾಳನ ಕರ್ಕೊಂಡು ಅಲ್ಲಿಂದ ಮನೆಗೆ ಹೋಗ್ಬಿಟ್ಟೆ ಅಂತ ಹೇಳ್ತಾನೆ ನಿಖಿಲ್. ಗುರ್ರಾಗ ಅವನ ಕಡೆ ನೋಡ್ತಾನೆ ವಿರಾಟ್. Don't worry, ನಾನು ಎಲ್ಲವನ್ನ ಕಂಡು ಹಿಡಿದೆ. ಮೋಹನ್ ರಾವ್ನಿಗೆ ಅವನ ಹತ್ರ ಇರೋ 30% ಶೇರ್ಸ್ಗಳು ಕೂಡ ನಾವು ಕೊಂಡ್ಕೊಂಡಿದ್ದೀವಿ ಅಂತ ತಿಳಿದ್ಬಿಟ್ಟಿದೆ. ಮತ್ತಿವತ್ತು ಈವ್ನಿಂಗ್ ಅವನು ಇನ್ನೊಂದು ಬ್ಯಾಡ್ ನ್ಯೂಸ್ ಕೂಡ ಕೇಳ್ತಾನೆ. ಯಾಕಂದರೆ ನಾಳೆ ಮಾರ್ನಿಂಗ್ ಆಗೋದ್ರೊಳಗೆ ಅವನ ಲೀಗಲ್ ಬಿಸ್ನೆಸ್ ಎಲ್ಲವೂ ಕೂಡ ಸ್ಮ್ಯಾಶ್ ಆಗಿಬಿಡುತ್ತೆ ಅಂತ ಹೇಳ್ತಾನೆ ನಿಖಿಲ್. ಡೆವಿಲ್ ಸ್ಮೈಲ್ನೊಂದಿಗೆ ನಿಖಿಲ್ನ ಕಡೆ ನೋಡ್ತಾ, ಈಗ ಆ ಮೋಹನ್ ರಾವ್ನ ಆಫೀಸ್ ಇಂಡಸ್ಟ್ರಿ ಎಲ್ಲವೂ ಕೂಡ ನನ್ನದೇ ಅಂತ ಹೇಳ್ತಾನೆ ವಿರಾಟ್. ಹ್ಞೂ, ಮತ್ತು ಈ ವಿಷಯ ನಾಳೆ ಎಲ್ರಿಗೂ ತಿಳಿದ್ಬಿಡುತ್ತೆ ಕೂಡ. ನನಗೆ ಆ ರಂಜಿತ್ನ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ತಿಳಿಬೇಕು. ಅವನ ಇನ್ಫಾರ್ಮೇಷನ್ ನಿನಗ್ಯಾಕೆ? ನಿನಗೆ ಹೇಳಿದ್ದು ಮಾಡು. ನಾಳೆ ಮಾರ್ನಿಂಗ್ ಅವನ ಇನ್ಫಾರ್ಮೇಷನ್ ಪೂರ್ತಿ ನನ್ನ ಟೇಬಲ್ ಮೇಲೆ ಇರಬೇಕು, A to Z ಅಂತ ವಿರಾಟ್ ಹೇಳಿದ ಕೂಡಲೇ, ಹ್ಞೂ, ಇವನು ಕೇಳಿದ್ದಕ್ಕೆ ಇವನು ಏನು ಹೇಳ್ತಾನೆ, ಕೇಳದಿರೋದೇ ಬೆಸ್ಟ್ ಅಂತ ಅಲ್ಲಿಂದ ಹೊರಗೆ ಹೋಗ್ಬಿಡ್ತಾನೆ ನಿಖಿಲ್.
ಚಂದನಾಳ ಫೋಟೋ ನೋಡ್ತಾ, I am sorry sweetheart, ನನಗೆ ಗೊತ್ತು ಕೋಪದಲ್ಲಿ ನಾನು ನಿನ್ನ ಮೇಲೆ ಕೈ ಮಾಡಿದೆ, ಅದು ಕೂಡ ಯಾಕೆ ಮಾಡಿದೆ ಅಂತ ನಿನಗೆ ಗೊತ್ತಲ್ವಾ? ನೀನು ನನ್ನಿಂದ ದೂರ ಹೋಗ್ತೀನಿ ಅಂದರೆ I can't control my anger ಅಂತ ಚಂದನಾಳ ಪಿಕ್ಗೆ ಮುತ್ತು ಕೊಟ್ಟು ವರ್ಕ್ನಲ್ಲಿ ತೊಡಗ್ತಾನೆ ವಿರಾಟ್. ಏನಾಯಿತು ಚಂದನ, ಯಾಕೆ ಡಲ್ ಆಗಿದೆಯಾ ಅಂತ ಕ್ಲಾಸ್ ಆದಮೇಲೆ ಕೇಳ್ತಾಳೆ ತನುಜ. ಏನೂ ಆಗಿಲ್ಲ. ಯಾಕೆ ಸುಳ್ಳು ಹೇಳ್ತಿದ್ಯಾ? ಮಾರ್ನಿಂಗ್ನಿಂದ ತುಂಬ ಡಲ್ ಆಗಿದೆಯಾ? ನಿನ್ನೆ ಪಾರ್ಟಿಯಲ್ಲಿ ಕೂಡ ವಿರಾಟ್ ಅವ್ರು ನಿನ್ನನ್ನು ಅಲ್ಲಿಂದ ಕರ್ಕೊಂಡು ಹೋಗ್ಬಿಟ್ರು. ನಿಜ ಹೇಳು, ಏನಾಯಿತು? ಯಾಕೆ ಜಗಳ ಆಡಿದ್ರಿ? ಈ ವಿಷಯಗಳ ಬಗ್ಗೆ ನನಗೆ ಡಿಸ್ಕಸ್ ಮಾಡಬೇಕು ಅಂತಿಲ್ಲ ಅಂತ ಸ್ವಲ್ಪ ಸೀರಿಯಸ್ ಆಗಿ ಚಂದನ ಹೇಳಿದ ಕೂಡಲೇ, ಓಕೆ ಓಕೆ ಬಾ ಮನೆಗೆ ಹೋಗೋಣ ಅಂತ ಅಲ್ಲಿಂದ ಹೋಗ್ತಿದ್ದಾಗ ನಿಶಾ ಅಡ್ಡ ಬಂದಿದ್ದರಿಂದ ಅವಳಿಗೆ ಕೂತ್ಕೊಳ್ತಾಳೆ ಚಂದನ. ನಿನ್ನೆ ನೈಟ್ ಪಾರ್ಟಿಯಲ್ಲಿ ವಿರಾಟ್ ಮತ್ತು ಚಂದನ ಡ್ಯಾನ್ಸ್ ಮಾಡೋದನ್ನು ನೋಡಿ ಜಲಸಿಯಾಗಿ ಫೀಲಾದ ನಿಶಾ ಈಗ ಚಂದನಾಳ ಕಡೆ ಕೋಪವಾಗಿ ನೋಡ್ತಾ, ನಿನ್ನ ಕಣ್ಣು ಕಾಣಿಸೋದಿಲ್ವಾ ಅಂತ ಗಟ್ಟಿಯಾಗಿ ಕಿರ್ಚ್ತಾಳೆ. ನೀನು ಮೊದಲು ನಿನ್ನ ಫೋನ್ನಿಂದ ಕಣ್ಣು ಪಕ್ಕಕ್ಕೆ ನೋಡಿ ನಡೆಯೋದನ್ನು ಕಲ್ತ್ಕೊ ಅಂತ ಕೋಪವಾಗಿ ಹೇಳ್ತಾಳೆ ಚಂದನ. ಸೊ what, ನೀನು ನನ್ನನ್ನು ಗುದ್ದಿದ್ಯಾ? ಸೊ ಸಾರಿ ಕೇಳು ಅಂತ ಆ್ಯಟಿಟ್ಯೂಡ್ ಆಗಿ ಹೇಳ್ತಾಳೆ ನಿಶಾ. ಸಾರಿ ನಾನು ನಿನಗೆ ಹೇಳಬೇಕಾ? My foot ಅಂತ ನಿಶಾಳನ್ನು ಇಗ್ನೋರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಿದ್ದ ಚಂದನಾಳ ಕೈ ಹಿಡ್ಕೊಂಡು ನಿಲ್ಲಿಸ್ತಾಳೆ ನಿಶಾ. ಅವಳೆಷ್ಟು ಗಟ್ಟಿಯಾಗಿ ಚಂದನಾಳ ಕೈ ಹಿಡ್ಕೊಂಡಿದ್ಲು ಅಂದರೆ ನಿಶಾಳ ನೈಲ್ಸ್ಗಳು ಚಂದನಾಳ ಚರ್ಮದಲ್ಲಿ ಇಳಿತಿರುತ್ತೆ. ನನ್ನ ಹ್ಯಾಂಡ್ ಬಿಡು, ಇಲ್ದಿದ್ರೆ ನಾನು ಏನು ಅಂತ ತೋರಿಸ್ತೀನಿ ಅಂತ ಸೀರಿಯಸ್ ಆಗಿ ಹೇಳ್ತಾಳೆ ಚಂದನ. ಓ ರಿಯಲಿ ಅಂತ ವಿಚಿತ್ರವಾಗಿ ನಗ್ತಿದ್ದ ನಿಶಾಳ ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡಿತಾಳೆ ಚಂದನ. ಚಂದನ ಹಾಗೆ ಹೊಡೆದ ಕೂಡಲೇ ಅಲ್ಲಿ ಇರೋರೆಲ್ಲರೂ ಕೂಡ ಶಾಕ್ ಆಗ್ತಾ ಅವರಿಬ್ಬರ ಕಡೆ ನೋಡ್ತಾರೆ. You bloody ಅಂತ ಹೇಳ್ತಿದ್ದ ನಿಶಾಳ ಕೈಯನ್ನು ಹಿಂದಕ್ಕೆ ಮಡಚಿ, ಜಸ್ಟ್ ಶಟ್ ಅಪ್, ನನ್ನ ಜೊತೆ ಬೇಕಂತ ಜಗಳ ತೆಗಿಬೇಕು ಅಂತ ನೀನು ನೋಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಇನ್ನೊಂದು ಸಾರಿ ನನ್ನ ಹತ್ರಕ್ಕೆ ಬಂದರೆ ನಿನ್ನ ಇಲ್ಲೇ ಕೊಲ್ತೀನಿ ಅಂತ ಅವಳನ್ನ ಮುಂದೆ ತಳ್ಳಿ ಅಲ್ಲಿಂದ ತನುಜಾಳ ಕೈ ಹಿಡ್ಕೊಂಡು ಹೋಗ್ಬಿಡ್ತಾಳೆ ಚಂದನ. ಚಂದನ ಹಾಗೆ ತಳ್ಳಿದ ಕೂಡಲೇ ಹೋಗಿ ನೆಲದ ಮೇಲೆ ಬೀಳ್ತಾಳೆ. ಅದನ್ನು ನೋಡಿ ತುಂಬ ಜನ ನಕ್ಕಿದ್ರಿಂದ ಕೋಪವಾಗಿ ಹೋಗ್ತಿರೋ ಚಂದನಾಳ ಕಡೆಯೇ ನೋಡ್ತಾ ಅಲ್ಲಿಂದ ವಾಶ್ರೂಮ್ಗೆ ಹೋಗ್ಬಿಡ್ತಾಳೆ. ಅವೆಲ್ಲವೂ ಕೂಡ ತನ್ನ ಫೋನಲ್ಲಿ ನೋಡ್ತಿದ್ದ ವಿರಾಟ್ನ ಮುಖದ ಮೇಲೆ ಒಂದು ರೀತಿಯ ಸ್ಮೈಲ್ ಬಂದು ಸೇರುತ್ತೆ. ಉಫ್ ಸ್ವೀಟಾರ್ಟ್, ನೀನು ಮಾತ್ರ ನನಗೆ ಕರೆಕ್ಟ್ ಪರ್ಸನ್. ಪ್ರತಿ ಸಾರಿ ಕೂಡ ನಿನ್ನ ಬಿಹೇವಿಯರ್ ನನ್ನ ಹುಚ್ಚನಾಗಿ ಮಾಡಿಬಿಡತ್ತೆ ಅಂತ ತನ್ನ ಎದೆ ಮೇಲೆ ರಬ್ ಮಾಡ್ಕೊಳ್ತಾನೆ ವಿರಾಟ್. What nonsense, ನಮ್ಗೆ ತಿಳಿದೇ ನಮ್ಮ ಶೇರ್ಸ್ಗಳನ್ನೆಲ್ಲ ಹೇಗೆ ಮತ್ತು ಯಾರು ಮಾರಿದ್ರು ಅಂತ ಕಂಗಾಲಾಗಿ ಕೇಳ್ತಾನೆ ರಂಜಿತ್. ಯಾವ ಶೇರ್ ಹೋಲ್ಡರ್ಸ್ಗಳು ನಮ್ಮ ಹತ್ರ ಶೇರ್ಸ್ ಮಾರಿದ್ರು ಅವರು ವಿತೌಟ್ ಇನ್ಫಾರ್ಮೇಷನ್ ಸಿಟಿಯಿಂದ ಹೊರಗೆ ಹೋಗ್ಬಿಟ್ಟಿದ್ದಾರೆ. ಮತ್ತೀಗ ಎಲ್ರಿಗೂ ತಿಳಿದ್ಬಿಟ್ಟಿದೆ ನಮ್ಮ ಶೇರ್ಸಿಗೆ ನಮ್ಮ ಹತ್ರ ಇಲ್ಲ ಅಂತ. ಆದರೆ ನಮ್ಗೆ ತಿಳಿಯದೆ ಅವೆಲ್ಲವೂ ಹೇಗಾಯಿತು, ನಿಜಕ್ಕೂ ಯಾರು ಕೊಂಡ್ಕೊಂಡ್ರು ಅಂತ ಕೇಳ್ತಾರೆ ಮೋಹನ್ ರಾವ್.
ಅಲ್ಲಿರೋ ಮಹಾದೇವ್ ಅವರು ಏನೋ ಯೋಚಿಸ್ತಿರ್ತಾರೆ. ತಕ್ಷಣ ಅವನ ಮೈಂಡಿಗೆ ಬಂದ ಹೆಸರು ವಿರಾಟ್. ಆದರೆ ಆ ವಿಷಯ ಹೊರಗೆ ಹೇಳದೆ ಸೈಲೆಂಟಾಗಿ ಅವರಿಬ್ಬರು ಮಾತುಗಳನ್ನ ಕೇಳ್ತಾ ಕೂತಿರ್ತಾರೆ. ವಿರಾಟ್ ಈವ್ನಿಂಗ್ ಮನೆಗೆ ಬಂದ ಮೇಲೆ ಕೂಡ ಚಂದನ ಮಾತಾಡೋದಿಲ್ಲ. ತನ್ನ ಕೆಲಸ ತಾನು ಮಾಡ್ಕೊಳ್ತಾ ಇರ್ತಾಳೆ. ಆದರೆ ಅವನ ಕಡೆ ನಿಜಕ್ಕೂ ನೋಡೋದಿಲ್ಲ. ನೈಟ್ ವಿರಾಟ್ ಚಂದನ ಇಬ್ಬರೂ ಕೂಡ ಡಿನ್ನರ್ ಮಾಡ್ತಾ ಇರ್ತಾರೆ. ಆದರೆ ಯಾರೂ ಮಾತಾಡೋದಿಲ್ಲ. ವಿರಾಟ್ ಮಾತಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಚಂದನ ಕೋಪವಾಗಿ ಇರೋದ್ರಿಂದ ಏನೂ ಮಾತಾಡದೆ ಸೈಲೆಂಟ್ ಆಗಿರ್ತಾನೆ. ಆದರೆ ಕಳ್ಳ ನೋಟಗಳು ಮಾತ್ರ ನೋಡ್ತಾ ಇರ್ತಾನೆ ಅವಳ ಕಡೆ. ಡಿನ್ನರ್ ಆದಮೇಲೆ ತಕ್ಷಣ ಅಲ್ಲಿಂದ ತನ್ನ ರೂಮಿಗೆ ಹೋಗ್ಬಿಡ್ತಾಳೆ ಚಂದನ. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ವಿರಾಟ್ ಕೂಡ ರೂಮಿಗೆ ಹೋಗ್ತಾನೆ. ಬೆಡ್ ಮೇಲೆ ಕಣ್ಣು ಮುಚ್ಕೊಂಡು ಮಲಕ್ಕೊಂಡಿರ್ತಾಳೆ ಚಂದನ. ಒಂದು ಸಾರಿ ಅವಳ ಕಡೆ ನೋಡಿ ವಾಶ್ರೂಮ್ಗೆ ಹೋಗಿ ಬಂದ ಮೇಲೆ ಚಂದನಾಳ ಪಕ್ಕದಲ್ಲಿ ಮಲಗ್ತಾನೆ. ವಿರಾಟ್ ಮಲಗಿದ ಕೂಡಲೇ ಅವನ ಎದೆ ಮೇಲೆ ತಲೆ ಇಟ್ಕೊಂಡು ಕಣ್ಣು ಮುಚ್ಕೊಳ್ತಾಳೆ ಚಂದನ. ಚಂದನ ಹಾಗೆ ಮಾಡಿದ್ರಿಂದ ಶಾಕ್ ಮತ್ತು ಹ್ಯಾಪಿ ಎರಡೂ ಆಗ್ತಾನೆ ವಿರಾಟ್. ಹೆಚ್ಚು ಯೋಚಿಸಬೇಕಾದ ಅಗತ್ಯ ಇಲ್ಲ, ನನಗೆ ಗೊತ್ತು ನಾನು ಹೀಗೆ ಮಲ್ಕೊಳ್ದಿದ್ರೆ ನಿಮಗೆ ನಿದ್ರೆ ಬರೋದಿಲ್ಲ ಅಂತ, ಅದಕ್ಕೆ ಹೀಗೆ ಮಲ್ಕೊಂಡೆ ಅಂತ ಹೇಳ್ತಾಳೆ ಚಂದನ. ಆ ಮಾತಿಗೆ ವಿರಾಟ್ ಮುಖದ ಮೇಲೆ ಹ್ಯಾಪಿ ಸ್ಮೈಲ್ ಬಂದು ಸೇರುತ್ತೆ. ಆ ತಕ್ಷಣವೇ ಅವಳ ಹಣೆ ಮೇಲೆ ಮುತ್ತು ಕೊಟ್ಟು ಗುಡ್ ನೈಟ್ ಸ್ವೀಟಾರ್ಟ್ ಅಂತ ಗಟ್ಟಿಯಾಗಿ ಅಪ್ಕೊಂಡು ನಿದ್ರಿಸ್ತಾನೆ ವಿರಾಟ್. ಮಾರ್ನಿಂಗ್ ವಿರಾಟ್ ಜಿಮ್ನಿಂದ ಬರೋಷ್ಟರಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಹತ್ರ ರೆಡಿ ಆಗ್ತಾ ಕಾಣಿಸ್ತಾಳೆ ಚಂದನ. ಏನೂ ಮಾತಾಡದೆ ಅವಳ ಕಡೆ ನೋಡ್ತಿರೋ ವಿರಾಟ್ನನ್ನು ಇಗ್ನೋರ್ ಮಾಡ್ತಾ ಅಲ್ಲಿಂದ ಕೆಳಗೆ ಹೋಗ್ಬಿಡ್ತಾಳೆ. ವಿರಾಟ್ ಫ್ರೆಶ್ ಆಗಿ ಕೆಳಗೆ ಹೋಗುವಷ್ಟರಲ್ಲಿ ಅಲ್ಲಿ ಚಂದನ ಇಲ್ಲದಿರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡದೆಯೇ ಆಫೀಸ್ಗೆ ಹೋಗ್ಬಿಡ್ತಾನೆ. ಆನಂದ್ ಯಾವಾಗ ಬರ್ತಾನೆ? ನಾಳೆ ಆನಂದ್ ಶ್ರುತಿ ಇಬ್ಬರು ಕೂಡ ಬರ್ತಿದ್ದಾರೆ ಅಂತ ಹೇಳ್ತಾನೆ ನಿಖಿಲ್. ಹ್ಞೂ ಅಂತ ಫೈಲ್ ಚೆಕ್ ಮಾಡ್ತಿದ್ದ ವಿರಾಟ್ನ ಫೋನ್ಗೆ ಒಂದು ನೋಟಿಫಿಕೇಷನ್ ಬಂದ ಕೂಡಲೇ ಅವನ ಮುಖದ ಮೇಲೆ ಇವಿಲ್ ಸ್ಮೈಲ್ ಬಂದು ಸೇರುತ್ತೆ. ಏನಾಯಿತು ಅಂತ ಅವನ ನಗು ನೋಡಿ ಕೇಳ್ತಾನೆ Nikhil. Switch on the TV ಅಂತ ವಿರಾಟ್ ಹೇಳಿದ ಕೂಡಲೇ ಕ್ಯಾಬಿನಲ್ಲಿರೋ TV on ಮಾಡ್ತಾನೆ ನಿಖಿಲ್. ಅದರಲ್ಲಿ ಮೋಹನ್ ರಾವ್ನ ಆಸ್ತಿ ಪೂರ್ತಿ ಕೂಡ ಹೋಗಿ ಆಫೀಸ್ ಶೇರ್ಸ್ ಎಲ್ಲವೂ ಕೂಡ ವಿರಾಟ್ ಕಂಪನಿಗೆ ಬಂದು ಮೋಹನ್ ರಾವ್ ರಸ್ತೆಗೆ ಬಂದುಬಿಡೋದು ಕ್ಲಿಯರಾಗಿ ನ್ಯೂಸ್ನಲ್ಲಿ ಬಂದಿದ್ದರಿಂದ ಅದನ್ನು ನೋಡಿದ ನಿಖಿಲ್ನ ಮುಖದ ಮೇಲೆ ಒಂದು ರೀತಿ ಸ್ಮೈಲ್ ಬರುತ್ತೆ. ಈಗಲೇ ಬಂದಿರೋ ತಾಜಾ ವಾರ್ತೆ, RM ಇಂಡಸ್ಟ್ರಿಯ CEO Mohan Rao ಯಾರಿಗೆ ತಿಳಿದೆ ಇಲ್ಲೀಗಲ್ ಬಿಸ್ನೆಸ್ ಕೂಡ ಮಾಡ್ತಿದ್ದಾರೆ ಅಂತ ತಿಳಿತು ಅಂತ ಕೆಲವು ಕ್ಲಿಪ್ಸ್ಗಳನ್ನ ನ್ಯೂಸ್ನಲ್ಲಿ ಬಂದಿದ್ದರಿಂದ ಶಾಕ್ ಆಗ್ತಾ ವಿರಾಟ್ ಕಡೆ ನೋಡ್ತಾನೆ ನಿಖಿಲ್. ನೀನು ಅವನ ಇಲ್ಲೀಗಲ್ ಬಿಸ್ನೆಸ್ ಕೂಡ ಸ್ಮ್ಯಾಶ್ ಮಾಡ್ತಿದ್ಯಾ ಅಂತ ನನ್ನ ಜೊತೆ ಯಾಕೆ ಹೇಳಿಲ್ಲ? ನಾನೇನಾದರೂ ಪ್ಲ್ಯಾನ್ ಮಾಡಿದ್ರೆ ಅದು ನನ್ನವರೆಗೆ ಇರುತ್ತೆ, ಆದರೆ ಅವನ ಶೇರ್ಸ್ಗಳಲ್ಲಿ 55% ಮಾತ್ರ ನಾವು ತೆಗೆದುಕೊಂಡು ಇನ್ನು ಉಳಿದ 5% ಎಲ್ಲಿಂದ ಬಂದವು?
ಅವನ ಮಗಳು ನಿಶಾ ಹೆಸರಿನ ಮೇಲೆ ಇರುವ 5% ಶೇರ್ಸ್ ನನ್ನ ಹೆಸರಿನ ಮೇಲೆ ಶಿಫ್ಟ್ ಆಗಿವೆ. ಅಷ್ಟು ಸುಲಭವಾಗಿ ಆ ಹುಡುಗಿ ನಿನ್ನ ಹೆಸರಿನ ಮೇಲೆ ಹೇಗೆ ಶಿಫ್ಟ್ ಮಾಡಿದ್ಲು? ಕಾಲೇಜ್ನಲ್ಲಿ ಒಂದು ಪೇಪರ್ ನೋಡಿದೆ ನನ್ನ ಕಡೆ ನೋಡ್ತಾ ಶೇರ್ಸ್ ಪೇಪರ್ಸ್ ಮೇಲೆ ಸೈನ್ ಮಾಡಿದ್ಲಷ್ಟೇ. ಹೋ, ಒಟ್ಟಿನಲ್ಲಿ ಯಾವುದು ನಿಂದು ಅವೆಲ್ಲವೂ ಕೂಡ ನಿನ್ನ ಹತ್ರಕ್ಕೆ ಬಂದುಬಿಟ್ಟಿವೆ ಅಂತ ಹೇಳ್ತಾನೆ ನಿಖಿಲ್. ಇನ್ನೊಂದು ಪೆಂಡಿಂಗ್ನಲ್ಲಿದೆ. ಏನು? ನನ್ನ ಮನೆ, ಯಾವ ಮನೆಯಲ್ಲಿ ನಾನು ಚಿಕ್ಕವನಿದ್ದಾಗ ಅಮ್ಮ ಅಪ್ಪನೊಂದಿಗೆ ಬೆಳೆದ್ನೋ ನಾಳೆ ಆ ಮನೆಯ ಪೇಪರ್ಸ್ ಕೂಡ ನನ್ನ ಕೈಗೆ ಬರುತ್ತೆ ಅಂತ ಹೇಳ್ತಾನೆ ವಿರಾಟ್. ಅಂದರೆ ಆ ಮೋಹನ್ ರಾವ್ನ ಮನೆಯೇ? ಆ ಮಾತಿಗೆ ಆನ್ಸರ್ ಕೊಡದೆ ನಿಖಿಲ್ನ ಕಡೆ ನೋಡ್ತಾ ಆ ರಂಜಿತ್ನ ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ಯಾ ಅಂತ ಕೇಳ್ತಾನೆ ವಿರಾಟ್. ಆಗಲೇ ನಿಖಿಲ್ ಒಂದು ಫೈಲ್ ಅವನ ಎದುರಿಗಿಟ್ಟು, ಇಲ್ಲಿವರೆಗೆ ಯಾವಾಗಲಾದರೂ ನೀನು ಹೇಳಿದ್ದು ನಾನು ಮಾಡದೇ ಇದ್ದೇನೆಯಾ ಅಂತ ನಗ್ತಾ ಹೇಳಿ ಅಲ್ಲಿಂದ ಹೊರಗೆ ಹೋಗ್ಬಿಡ್ತಾನೆ ನಿಖಿಲ್. ಆ ಫೈಲ್ ಓಪನ್ ಮಾಡಿ ಅದರಲ್ಲಿನ ಡೀಟೇಲ್ಸ್ ಎಲ್ಲವೂ ಕೂಡ ಓದಿದ ಮೇಲೆ ಸ್ವಲ್ಪ ಹೊತ್ತು ಆ ಫೈಲ್ನ ಕಡೆ ನೋಡಿ ಏನೋ ಯೋಚಿಸ್ತಿದ್ದೆ ಉಳಿದ್ಬಿಡ್ತಾನೆ ವಿರಾಟ್. ಆ ವಿರಾಟ್ ನಮ್ಮಿಂದ ಎಲ್ಲವನ್ನ ಕೂಡ ಕಸಿದ್ಕೊಂಡಿದ್ದಾನೆ. ಅವನನ್ನು ನಾನು ನಿಜಕ್ಕೂ ಬಿಡೋದಿಲ್ಲ. ನನ್ನ ಲೀಗಲ್ ಇಲ್ಲೀಗಲ್ ಬಿಸ್ನೆಸ್ ಪೂರ್ತಿ ಕೂಡ ಸ್ಮ್ಯಾಶ್ ಆಗಿದೆ. ಅವನನ್ನು ನನ್ನ ಪ್ರಾಣ ಇಂದ ಬದುಕೋದಕ್ಕೆ ಬಿಡೋದಿಲ್ಲ ಅಂತ ಗಟ್ಟಿಯಾಗಿ ಕಿರ್ಚ್ತಾನೆ ಮೋಹನ್ ರಾವ್. ಅಂದರೆ ಈಗ ನಮ್ಮ ಕಂಪನಿಯಲ್ಲಿಯೇ ನಾವು ಎಂಪ್ಲಾಯಿಯಾಗಿ ಬದುಕಬೇಕೇ ಅಂತ ಕೋಪವಾಗಿ ಏನೋ ಯೋಚಿಸ್ತಾ ಅಲ್ಲಿಂದ ಹೋಗ್ಬಿಡ್ತಾನೆ ರಂಜಿತ್. ಈಗ ನಾವು ಏನು ಮಾಡೋಣ ಡ್ಯಾಡ್ ಅಂತ ಕೇಳ್ತಾಳೆ ನಿಶಾ. ಗೊತ್ತಿಲ್ಲ ಬೇಬಿ, ಅವನು ನಿನ್ನ ಶೇರ್ಸ್ ಕೂಡ ತಗೊಂಡಿದ್ದಾನೆ ಅಂತ ಹೇಳ್ತಾರೆ ಮೋಹನ್ ರಾವ್. ನನ್ನ ಶೇರ್ಸ್ ಹೇಗೆ ಡ್ಯಾಡ್? ಅವನಿಷ್ಟು ಮಾಡಬಲ್ಲನು ಅಂದರೆ ನಿನ್ನ 5% ಶೇರ್ಸ್ ತೆಗೆದುಕೊಳ್ಳೋದು ಅವನಿಗೆ ದೊಡ್ಡ ಮ್ಯಾಟರ್ ಏನಲ್ಲ ಬೇಬಿ. ಈಗ ನೀನು ನಿನ್ನ ರೂಮಿಗೆ ಹೋಗು ಅಂತ ಮೋಹನ್ ಹೇಳಿದ ಕೂಡಲೇ ಅಲ್ಲಿಂದ ನಿಶಾ ತನ್ನ ರೂಮಿಗೆ ಹೋಗ್ಬಿಡ್ತಾಳೆ. ಮಹದೇವ್ ಅವರು ಅಲ್ಲಿವರೆಗೆ ಸೈಲೆಂಟಾಗಿ ಅಲ್ಲೇ ಕೂತಿರ್ತಾರೆ. ಅದನ್ನು ನೋಡಿದ ಮೋಹನ್ ರಾವ್, ನಿನಗೇನಾಗಿದೆ, ಯಾಕಿಷ್ಟು ಸೈಲೆಂಟ್ ಆಗಿದೆಯಾ ಅಂತ ಕೇಳ್ತಾರೆ. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು, ನಾವು ತಪ್ಪು ಮಾಡಿದ್ದೀವಿ ಮೋಹನ್, ನಿನಗೂ ಕೂಡ ಗೊತ್ತು ನಮ್ಮ ಹತ್ತಿರ ಇರೋದೆಲ್ಲವೂ ಕೂಡ ಆ ವಿರಾಟ್ನದು ಅಂತ. ಅದಕ್ಕೆ ಅವನ ಆಸ್ತಿಗಳನ್ನು ತಗೊಂಡಿದ್ದಾನೆ. ಈಗ ನನಗೇನು ಅನಿಸ್ತಿದೆ ಅಂದರೆ ನಾವು ಮಾಡಿದ ತಪ್ಪುಗಳೆಲ್ಲವೂ ಕೂಡ ಅಕ್ಸೆಪ್ಟ್ ಮಾಡಿ ಒಪ್ಕೊಂಡ್ರೆ ಬೆಟರ್ ಇರ್ಬೋದು ಅಂತ ಹೇಳ್ತಾರೆ ಮಹದೇವ್. ನಿನ್ನ ಮೈಂಡ್ ಏನಾದರೂ ಹೋಗಿದೆಯಾ ಮಹದೇವ್? ಏನೇನೋ ಮಾತಾಡ್ತಿದ್ಯಾ? ಓ, ಅಂದರೆ ನಿನ್ನ ಮಗಳಲ್ಲಿ ಸೇಫ್ ಇದ್ದಾಳೆ, ಅವನೊಂದಿಗಿದ್ದಾಳೆ, ಅದಕ್ಕೆ ಈಗ ಇವೆಲ್ಲವೂ ಮಾತಾಡ್ತಿದ್ಯಾ ಅಂತ ಕೋಪವಾಗಿ ಕೇಳ್ತಾರೆ ಮೋಹನ್ ರಾವ್. ನೀನು ಹೇಗೆ ಯೋಚಿಸಿದ್ರೆ ಹಾಗೆ ಯೋಚಿಸು, ಆದರೆ ನಾನಾದರೆ ಈಗ ಇದನ್ನೇ ಯೋಚಿಸ್ತಿದ್ದೀನಿ. ನಾವು ಎಲ್ಲವನ್ನ ಅಕ್ಸೆಪ್ಟ್ ಮಾಡಿಬಿಟ್ರೆ ಬೆಟರ್. ಯಾಕಂದರೆ ವಿರಾಟ್ನ ಕೋಪ ಒಂದು ಜ್ವಾಲಾಮುಖಿಯಂತೆ ಅವನ ಮನಸ್ಸಿನೊಳಗೆ ಲಾವಾದಂತೆ ಉಕ್ಕು ಬರ್ತಿದೆ. ಇವತ್ತಿನಿಂದಲೇ ನಾವು ಜಾಗ್ರತೆ ಪಡೆದಿದ್ದರೆ ನಮ್ಮನ್ನು ಅವನು ಎಲ್ಲಿಗೂ ಇಲ್ಲದ ಹಾಗೆ ಮಾಡಿಬಿಡ್ತಾನೆ. ಒಂದು ವೇಳೆ ಬದುಕಬೇಕು ಅಂತ ಅಂದ್ಕೊಂಡ್ರೆ ನಾನು ಹೇಳಿದ ಮಾಡು, ನಾನು ಮಾತ್ರ ನಾನು ಮಾಡಿದ ತಪ್ಪುಗಳೆಲ್ಲವೂ ಕೂಡ ಒಪ್ಕೊಂಡು ಸರೆಂಡರ್ ಆಗಿಬಿಡ್ತೀನಿ ಅಂತ ಅಲ್ಲಿಂದ ಹೋಗ್ಬಿಡ್ತಾರೆ ಮಹದೇವ್.
ಕೋಪದಿಂದ ಉರಿದು ಹೋಗ್ತಾ ಅಲ್ಲಿ ಇರೋ ಥಿಂಗ್ಸ್ಗಳನ್ನೆಲ್ಲ ಅತ್ತ ಇತ್ತ ಎಸೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮೋಹನ್ ರಾವ್. ಆ ವಿರಾಟ್ ಯಾವುದಕ್ಕೂ ಒಪ್ಪೋದಿಲ್ಲ. ಅವನ ವೀಕ್ನೆಸ್ ಒಂದೇ ಆ ಚಂದನ. ಇಲ್ಲಿವರೆಗೆ ನಾನು ಆ ಚಂದನಾಳನ್ನೇನು ಮಾಡಲಿಲ್ಲ, ಯಾಕಂದರೆ ಅದು ನಿನ್ನ ಮಗಳು ಅಂತ. ಆದರೆ ಯಾವಾಗ ನೀನು ಕೂಡ ಹೀಗೆ ಪ್ಲೇಟ್ ಚೇಂಜ್ ಮಾಡಿದ್ಯೋ, ನಾನ್ಯಾಕೆ ನಿನ್ನ ಮಗಳ ಬಗ್ಗೆ ಯೋಚಿಸಬೇಕು? ನಿಜಕ್ಕೂ ಯೋಚಿಸೋದಿಲ್ಲ, ಅವಳನ್ನು ಬಿಡೋದಿಲ್ಲ ಅಂತ ಹುಚ್ಚನಂತೆ ನಗ್ತಾನೆ ಮೋಹನ್ ರಾವ್. ನೈಟ್ ಹಾಲ್ನಲ್ಲಿ ಕುಳಿತು ವಿರಾಟ್ನಿಗೆ ವೆಯ್ಟ್ ಮಾಡ್ತಿರ್ತಾಳೆ ಚಂದನ. ಯಾಕಂದರೆ ಇಲ್ಲಿವರೆಗೆ ವಿರಾಟ್ ಮನೆಗೆ ಬಂದಿಲ್ಲ. ಇವತ್ತು ಮನೆಗೆ ಬರಲಿ, ನಿಜಕ್ಕೂ ಬಿಡೋದಿಲ್ಲ, ಏಟು ಬೀಳುತ್ತೆ. ಎಲ್ಲಿದ್ದಾರೋ ಏನೋ, ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ ಅಂತ ಕೋಪದಿಂದ ಕಾಲ್ಸ್ ಟ್ರೈ ಮಾಡ್ತಿರ್ತಾಳೆ ಚಂದನ. ಆಗಲೇ ಡೋರ್ ಬೆಲ್ ಸೌಂಡ್ಗೆ ಹೋಗಿ ಡೋರ್ ತೆರೀತಾಳೆ. ಮೇಡಮ್ ನಿಮ್ಮನ್ನು ಕರ್ಕೊಂಡು ಬನ್ನಿ ಅಂತ ಸರ್ ಹೇಳಿದ್ರು ಅಂತ ಹೇಳ್ತಾರೆ ಕಾರ್ ಡ್ರೈವರ್. ಆದರೆ ಎಲ್ಲಿಗೆ ಸರ್? ನಿಮ್ಮ ಜೊತೆ ಈ ವಿಷಯ ಹೇಳಬೇಡಿ ಅಂದರು, ನೀವು ಬಂದರೆ ನಾವು ಹೊರಡೋಣ ಅಂತ ಡ್ರೈವರ್ ಹೇಳಿದ ಕೂಡಲೇ ಸರಿ ಅಂತ ಹೋಗಿ ಕಾರ್ನಲ್ಲಿ ಕೂತ್ಕೊಳ್ತಾಳೆ. ವಿರಾಟ್ ಅವ್ರು ಏನು ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ ಅಂತ ಅಂದ್ಕೊಳ್ತಾ ಅರ್ಧ ಗಂಟೆಯಲ್ಲಿ ಕಾರ್ ಒಂದು ಹೋಟೆಲ್ ಮುಂದೆ ನಿಲ್ಲುತ್ತೆ. ಚಂದನ ಕಾರ್ನಿಂದ ಹೊರಗೆ ಬಂದ ಕೂಡಲೇ ಹೋಟೆಲ್ ಮ್ಯಾನೇಜರ್ ವಿನಯವಾಗಿ ಗ್ರೀಟ್ ಮಾಡಿ ಟಾಪ್ ಫ್ಲೋರ್ಗೆ ಹೋಗೋದಕ್ಕೆ ಹೇಳ್ತಾರೆ. ಚಂದನಾಳಿಗೆ ತುಂಬ ಇರಿಟೇಟ್ ಆಗುತ್ತೆ, ಯಾಕಂದ್ರೆ ಅವಳಿಗೆ ಏನೂ ಅರ್ಥ ಆಗ್ತಿಲ್ಲ. ಅದಕ್ಕೆ ಟಾಪ್ ಫ್ಲೋರಿಗೆ ಹೋದ ಚಂದನ ಅಲ್ಲಿನ ಡೆಕೋರೇಷನ್ ನೋಡಿ ಶಾಕ್ ಆಗ್ತಾಳೆ. ಸುತ್ತಲೂ ಕೂಡ ಕ್ಯಾಂಡಲ್ ಲೈಟ್ಸ್, ಸ್ವಿಮ್ಮಿಂಗ್ ಪೂಲ್ನ ಮಧ್ಯದಲ್ಲಿ ಡಿನ್ನರ್ ಟೇಬಲ್ ಇರುತ್ತೆ. ಆ ಟೇಬಲ್ನ ಸುತ್ತಲೂ ಕೂಡ ಕ್ಯಾಂಡಲ್ ಲೈಟ್ ಇರೋದ್ರಿಂದ ಅವೆಲ್ಲವೂ ಅವಳಿಗೆ ತುಂಬ ಇಷ್ಟವಾಗಿ ಮುಖದ ಮೇಲೆ ಒಂದು ಸ್ಮೈಲ್ ಬಂದು ಸೇರುತ್ತೆ. ಆಗಲೇ ಹಿಂದಿನಿಂದ ಯಾರೋ ತನ್ನನ್ನು ಅಪ್ಕೊಂಡು ಕೂಡಲೇ ವಿರಾಟ್ ಅಂತ ಸಣ್ಣ ಕರೀತಾಳೆ. ಅವಳ ಕಿವಿ ಮೇಲೆ ಮುತ್ಕೊಟ್ಟು I am so sorry sweetheart ಅಂತ ಚಂದನಾಳನ್ನು ಮುಂದೆ ತಿರುಗಿಸಿ ಅವಳ ಕಣ್ಣುಗಳಲ್ಲಿ ನೋಡ್ತಾನೆ ವಿರಾಟ್. Thank you. ಕತೆ ಮುಂದುವರಿಯುತ್ತೆ.